ಇಲ್ಲ ಏನಾಗುತ್ತೆ ನಮ್ಮ ಪರಿಸ್ಥಿತಿಗಳ್ನ ಅರ್ಥ ಮಾಡ್ಕೋಬೇಕು ಈಗ ನಮ್ಮದು ಕೋಟಿ ಸಿನಿಮಾ ರಿಲೀಸ್ ಇತ್ತು ರಿಲೀಸ್ ನಡೀತಾ ಇತ್ತು ಅದ್ರ ಮಧ್ಯ ನಡೆದಂಥ ಘಟನೆ ಇದು ಚೋಕೆ ಅದನ್ನು ಬಿಟ್ಕೊಡೋಣ ಬಟ್ ಮಾತಾಡೋದು ಅಂದರೆ ಏನು ಮಾತಾಡೋದು ಅಂತ ಇವಾಗ ದೇ ಈಗ ಅಲ್ಲಿ ಒಂದು ದುರಂತ ಆಗಿದೆ ಒಂದು ಜೀವ ಹೋಗಿದೆ ಒಂದು ತಪ್ಪಾಗಿದೆ ಅಂದಾಗ ಸೊ ಆ ಆ ಮನುಷ್ಯನ ತಂದೆ ತಾಯಿ ಮುಖನ ನೋಡಿದಾಗ ಅಥವಾ ಆ ಮನುಷ್ಯನ ಹೆಂಡತಿ ಅಥವಾ ಆ ಭವಿಷ್ಯ ನೋಡಿದಾಗ ಖಂಡಿತ ಬೇಜಾರಾಗಿ ಆಗುತ್ತೆ ಯಾರಿಗಾದ್ರೂ ಸೊ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಏನು ನ್ಯಾಯ ಸಿಗಬೇಕು ಆ ಜೀವಕ್ಕೆ ಆ ನ್ಯಾಯ ಸಿಗ್ಲೇಬೇಕು ಆ್ಯಂಡ್ ಎಟ್ ದ ಸೇಮ್ ಟೈಮ್ ಈಗ ಅಂದರೆ ವಿಕ್ಟಿಮ್ಮು ಯಾರಾದರೂ ನಮ್ಮನೆಯವ್ರಾಗಿದರೆ ನಮಗೇನು ಅನಿಸುತ್ತೇನು ಅನಿಸುತ್ತೆ ಅನ್ನೋದು ತುಂಬ ಅಲ್ಲ ಅಥವಾ ನಿಮ್ಮನೆಯವ್ರು ಆಗಿದ್ರೆ ನಿಮ್ಗೇನು ಅನಿಸುತ್ತೆ ಅಂತ ಆ್ಯಂಡ್ ಎಟ್ ದ ಸೇಮ್ ಟೈಮ್ ಆರೋಪ ಯಾರ ಮೇಲೆ ಬಂದಿದೆಯಲ್ಲ ಅವರು ಕೂಡ ನಮ್ಮ ನಮ್ಮನೆಯವರಾಗಿದ್ದರೆ ನಿಮ್ಗೆ ಏನು ಅನಿಸುತ್ತೆ ಅಂತ ಅಥವಾ ನಮ್ಗಳಿಗೆ ಏನು ಅನಿಸುತ್ತೆ ಅಂತ ಅದು ಕೂಡ ಬೇಜಾರಾಗುತ್ತಲ್ಲ ಈಗ ನನಗೂ ವಿಷಯ ಗೊತ್ತಾದಾಗ ನಾನು ಎರಡು ದಿನ ನಾನು ತುಂಬ ಬೇಜಾರಲ್ಲಿದ್ದೆ ನನಗೂ ಯಾಕೆ ಹಿಂಗೆ ಆಯಿತು ಅಂದರೆ ಒಂದು ಕಡೆ ಆ ಜೀವಕ್ಕೆ ಸ್ಪಂದಿಸೋದಾದರೆ ಇನ್ನೊಂದು ಕಡೆ ನಾವು ತುಂಬ ಪ್ರೀತಿ ಅಭಿಮಾನದಿಂದ ಪ್ರೀತಿಸಿದವರಲ್ವ ಸೊ ಅವರ ಹೆಸರು ಇದರಲ್ಲಿ ಕೇಳಿ ಬಂದಾಗ ಡೆಫಿನೆಟ್ಲಿ ಅದು ಕೂಡ ಬೇಜಾರಾಗಿರುತ್ತೆ ಅದು ಕೋಪ ಬಂದಿರುತ್ತೆ ಸೊ ಇಲ್ಲಿ ಯಾವುದನ್ನು ನಾವು ಜಸ್ಟಿಫೈ ಮಾಡೋಕ್ಕಾಗಲ್ಲ ಆ್ಯಂಡ್ ಎಲ್ಲದಕ್ಕೂ ಕಾನೂನಿದೆ ಸೊ ಆ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಇಲ್ಲ ಇಲ್ಲದಪ್ಪ ನಾನು ಯಾವ ಬುದ್ಧಿಜೀವಿ ಎಲ್ಲ ಏನಿಲ್ಲ ನಾನು ಎಣ್ಣೆ ಚಾನಲಾಗೆ ಮಾತಾಡ್ತಿರೋದು ಯಾರೂ ಸಪೋರ್ಟ್ ಮಾಡ್ತಿಲ್ಲ ಇಲ್ಲಿ ಸಿ ಅಲ್ಲಿ ನಡೆದಿರೋಂಥದ್ದನ್ನು ಯಾರೂ ಕೂಡ ಜಸ್ಟಿಫೈ ಮಾಡ್ಕೊಳ್ಳೋಕ್ಕಾಗಲ್ಲ ನಾವು ನಮ್ಮ ನಮ್ಮ ಮನೆಯವರೇ ಆಗಿದ್ರು ನಾವು ಮಾಡಿ ಮಾಡಿದ್ರು ನಾವು ಜಸ್ಟಿ ನಾವು ಜಸ್ಟಿಫೈ ಆಗಲ್ಲ ಅಲ್ಲಿ ತಪ್ಪಾಗಿದೆ ತಪ್ಪಾಗಿರೋದು ನಿಜ ಸೊ ಅದು ಕಾನನಾತ್ಮಕವಾಗಿ ಏನಾಗಬೇಕಾಗುತ್ತೆ ಆ್ಯಂಡ್ ಕೆಲವೊಂದು ಫೈಟ್ಗಳನ್ನ ಕೆಲವೊಂದು ಹೋರಾಟಗಳನ್ನ ಅದು ನಾವೇ ಮಾಡ್ಕೊಂಡಿರೋದಾಗಿರುತ್ತೆ ಅಥವಾ ನಮಗೆ ಗೊತ್ತಿಲ್ಲದಲೇ ಆಗಿರುತ್ತೆ ಏನೋ ಒಂದು ಆಗಿರುತ್ತೆ ಕೆಲವೊಂದನ್ನು ಐ ಥಿಂಕ್ ಅದನ್ನು ಒಂಟಿಯಾಗಿಯೇ ಫೈಟ್ ಮಾಡಬೇಕಂತ ಒಂಟಿಯಾಗಿನೇ ಫೈಟ್ ಮಾಡಬೇಕಾದ ಸೋ ಸೊ ಡೆಫಿನೆಟ್ಲಿ ಐಕ್ ಅದು ನಾವು ಯಾರೂ ಏನು ಹೇಳೋಕ್ಕಾಗಲ್ಲ ಜಡ್ಜ್ ಮಾಡೋಕ್ಕಾಗಲ್ಲ ಅದೇನಾಗಿದೆ ಆ ಕೃತ್ಯನ ಖಂಡಿಸ್ಬೋದು ಆ್ಯಂಡ್ ಅವರಿಂದ ತಪ್ಪಾಗಿದ್ರೆ ಶಿಕ್ಷೆ ಆಗಲಿ ಕಾನೂನಾತ್ಮಕವಾಗಿ ಅದೇನೇ ನಡಿಬೇಕು ನಡೀಲಿ ಇಲ್ಲ ಅಂದರೆ ಡೆಫಿನೆಟ್ಲಿ ಯಾವತ್ತಿಗೂ ರಿಫಾರ್ಮೇಷನ್ಗೆ ಜಾಗ ಇದೆ ಆ್ಯಂಡ್ ಯಾವತ್ತಿಗೂ ಅವಕಾಶಗಳಿದ್ದೇ ಇದೆ ಬದುಕು ಕೊಟ್ಟೇ ಕೊಡುತ್ತೆ ಮತ್ತು ಆ ಥರದ್ರಿಂದ ದೂರ ಇದ್ದುಕೊಂಡು ಮತ್ತೆ ಬಂದು ಮತ್ತೆ ಪ್ರೇಕ್ಷಕರನ್ನ ಎಂಟರ್ಟೈನ್ ಮಾಡಿ ಇದು ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್